ಸೊ ನಿಮಗೆ ಗೊತ್ತಿರ್ಬೋದು, ಈಗ ಅವ್ರು ಆಲ್ರೆಡಿ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ.
ಹಾಂ ಸರ್,
ಸೊ ಅವ್ರನ್ನ ಬಳ್ಳಾರಿ ಜೈಲಿಗೆ ಇವತ್ತು ಶಿಫ್ಟ್ ಮಾಡಬೇಕೋ ಬೇಡವಾ ಅನ್ನೋದು ಒಂದು ಅರ್ಜಿ ಹಾಕಿದ್ದಾರೆ ಯಾರು, ಮಾಡ್ಬೇಕಾ ಮಾಡಬಾರ್ದ ಅನ್ನೋದು.
ಅರ್ಜಿ ಹಾಕಿದ್ದಾರೆ
ಸೊ ಇದ್ರ ಬಗ್ಗೆ ಏನ್ ಹೇಳ್ತಾರೆ? ಅವಶ್ಯಕತೆ ಇತ್ತಾ ಇದೆಲ್ಲ ಅದು?
ಸರ್. ಒಂದು ಅವಶ್ಯಕತೆ ಇರಲಿಲ್ಲ ಅಂತ ಅನ್ಸುತ್ತೆ.
ಹ್ಮ್
ಇನ್ನೊಂದು, ಅವರು ಇವಾಗ ಹೆಂಗೆ ಇದ್ರು ಇವಾಗ ವನವಾಸ ಟೈಮಲ್ಲಿ ಇದ್ದಾರೆ, ಅದು ಎಲ್ಲಿದ್ರು ವನವಾಸನೇ. ಬಟ್ ಅವರು ಬೇರೆ ಕಡೆ ಹೋಗೋದ್ರಿಂದ ಏನಾಗುತ್ತೆ ಅಂತಂದ್ರೆ ನಮ್ಮ ಅತ್ತಿಗೆಗೆ ತೊಂದರೆ ಆಗುತ್ತೆ. Because ಅವರು ನೋಡಕ್ ಹೋಗೋದಿರ್ಬೋದು, ತುಂಬಾ ಟ್ರಾವೆಲಿಂಗ್ ಮಾಡ್ಬೇಕಾಗತ್ತೆ.
ಮೀಟ್ ಮಾಡ್ಲಿಕ್ಕೆ.
ಆ ಹೆಣ್ಮಗ್ಳಿಗೂ ಸರ್ ಎಲ್ಲ ಕೈ ಕುದ್ರೆ ರಕ್ತನೇ ಅಲ್ವಾ ಸರ್ ಬರೋದು. ಇವಾಗ ಎಲ್ಲೋ ಒಂದ್ ಕಡೆ ಅವ್ರು ಕಷ್ಟದಲ್ಲಿದ್ದಾರೆ ಅಂದ್ಬಿಟ್ಟು ನಾವು ಸಿಕ್ ಸಿಕ್ಕಿದ ಕಡೆ ಎಲ್ಲ ಎಲ್ಲಾ ವಿಚಾರದಲ್ಲಿ ಟಾರ್ಗೆಟ್ ಮಾಡ್ಬಿಟ್ಟು ಕುಯ್ತಾ ಹೋದ್ರೆ ಮನುಷ್ಯ ಎಷ್ಟು ಅಂತ ತಡ್ಕೊಳಕ್ಕಾಗುತ್ತೆ. ಬಟ್ ಆ ಪುಣ್ಯ ಆ ತಾಯಿಗೆ ನಾವು ಎಷ್ಟು, ಆ ತಾಯಿ ಬಗ್ಗೆ ಮಾತಾಡೋಕೆ ಯಾರಿಗೂ ಯೋಗ್ಯತೆ ಇಲ್ಲ ಬಿಡಿ, ಮಾತಾಡ್ಲೂಬಾರ್ದು. ಆ ತಾಯಿ ಇವತ್ತು ಅಷ್ಟೆಲ್ಲ ಕಷ್ಟದ ಏನು ಮಾಡಂಗಿಲ್ಲ ಸರ್. ದೇವ್ರುಗಳಿಗೆ ಕಷ್ಟ ಜಾಸ್ತಿ ಬರೋದು, ಕಷ್ಟ ಜಾಸ್ತಿ ದಾಟದ್ಮೇಲೆ ಅವ್ರು ದೇವ್ರುಗಳಾಗೋದು. ಇದ್ರಲ್ಲೇ ಆನ್ಸರ್ ಇದೆಯಲ್ಲ ಸರ್.
ಸೊ ನಿಮಗೆ ಬೇಸರ ಇದೆಯಾ ಶಿಫ್ಟ್ ಮಾಡೋದಕ್ಕೆ?
ಖಂಡಿತ ಬೇಸರ ಇದೆ ಸರ್, ಖಂಡಿತವಾಗ್ಲೂ ಬೇಸರ ಇದೆ. ಬೇಸರ ಯಾರಿಗಿರಲ್ಲ ಹೇಳಿ. ಇದ್ರೆ ನೆಮ್ಮದಿಯಾಗಿರ್ಬೇಕನ್ನೋ ಸಾಂಗ್ ಕೊಟ್ಟರು, ಅಷ್ಟು ಅಷ್ಟು ಸೂಪರ್ ಆಗಿ ಸಾಂಗ್ ಹೋಯ್ತು.
ಹಾ, ಸಾಂಗ್ ಬಗ್ಗೆ ಹೇಳ ಅನ್ಕೊಂಡೆ.
ಬಟ್ ಆ ಸಾಂಗ್ನ ಗೆಲ್ಸಿದ್ವಿ, ಒಳಗಡೆ ನೆಮ್ಮದಿ ಇಲ್ಲ,
ಬಟ್ ನೀವು ಸಾಂಗ್ ಗೆಲ್ಸಿದ್ರೆ ಅದು ನಿಮಗೆ ನೆಮ್ಮದಿ ಇಲ್ಲ.
ನೆಮ್ಮದಿ ಇಲ್ಲ ಸರ್. ಹೆಂಗ್ ನೆಮ್ಮದಿಯಾಗಿರೋಕ್ಕಾಗುತ್ತೆ ಸರ್?
ಈಗ ಜೈಲಲ್ಲಿ ಲಾಸ್ಟ್ ಜೈಲಲ್ಲಿ ಇದ್ದಾಗ ಏನೋ ಸಮ್ ಪ್ರಾಬ್ಲಮ್ ಬಂತು, ಫೋಟೋ ಬಂತು, ಆ ಥರ ಏನೋ ಇತ್ತು.
ಹಾ
ಬಟ್ ಈ ಸಲ ಆ ಥರ ಏನು ಸಮಸ್ಯೆ ಆಗಿಲ್ಲ, ಅಥವಾ ರಾಜಾತಿಥ್ಯ ಕೊಡ್ತಾವ್ರೆ ಅನ್ನೋದಾಗ್ಲಿ, ಬಟ್ ಏನೇ ಆಗ್ಲಿ ಆ ಥರದ್ದು ಏನು ಸಮಸ್ಯೆ ಇಲ್ದಿದ್ರು ಶಿಫ್ಟ್ ಮಾಡ್ಬೇಕು ಅನ್ನೋದು ಒಂದು ಒತ್ತಡ.
ಹಾ
ಸೊ ಇದಕ್ಕೆ ಎಲ್ಲೊಂದ್ ಕಡೆ ಷಡ್ಯಂತ್ರ ಏನೋ ಇದೆಯಾ ಅಂತ ಅನ್ಸುತ್ತೆ ನಿಮ್ಗೆ?
ಅಂದ್ರೆ ಷಡ್ಯಂತ್ರ ಅನ್ನೋದಕ್ಕಿಂತ ಸರ್ ಮೈನ್ ಇವಾಗ ನಾನು ಹೇಳಿದ್ನಲ್ಲ ಸರ್, ಇಲ್ಲಿ own only Darshan sir not target, Darshan sir ಒಬ್ರು ಟಾರ್ಗೆಟ್ ಆಗಿಲ್ಲ, ಎಂಟೈರ್ ಬಳಗನೇ ಟಾರ್ಗೆಟ್ ಆಗಿದೆ.
ಫ್ಯಾಮಿಲಿ.
ಹತ್ರ ಇದ್ರೆ ಹೋಗಿ ಬರ್ತಾರೆ, ಸೊ ದೂರ ಆದ್ರೆ ಅವ್ರಿಗೂ ಒಂಚೂರು ಕಷ್ಟ ಆಗ್ಲಿ, ಏನ್ ಬೇಕಾದ್ರೂ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಎಲ್ಲ ಒಂದ್ ಕಡೆ ಇಲ್ಲಿದ್ರೆ ಅಲ್ಲಿ ಸುತ್ತಮುತ್ತ ಇರೋರ್ ಜೊತೆ ಅಕಸ್ಮಾತ್ ಆ ವ್ಯಕ್ತಿ ಒಂಚೂರು ಆಕ್ಟಿವ್ ಆಗಿ ಚೆನ್ನಾಗಿರ್ಬೋ ಇರ್ತಾರೆ. ಬಟ್ ಅಲ್ಲಾದ್ರೆ ಇನ್ನೂ ಒಂಚೂರು ಮೈಂಡ್ ಡಿಸ್ಟರ್ಬ್ ಆಗ್ಬೋದು, ಇಲ್ಲ ಇನ್ನೂ ಡಿಸ್ಟರ್ಬ್ ಮಾಡೋಣ ಅಂತಾನೆ ಇರ್ಬೋದು.
ಹ್ಮ್ ಹ್ಮ್.
ಅಥವಾ ಕಾನೂನಲ್ಲಿ ಏನೋ ಆ ಥರದ್ದು ಮಾಡ್ಲೇಬೇಕು ಅಂತ ಏನಿಲ್ಲ ನನ್ನ ಪ್ರಕಾರ, ಇಲ್ಲ ನನ್ ನಮ್ಗೆ ಗೊತ್ತಿರೋ ಪ್ರಕಾರ. ಬಟ್ ಒಳ್ಳೇದು ಅವ್ರುಗಳು ಮಾಡ್ತಿರೋರಿಗೆಲ್ಲ ಭಗವಂತ ಚೆನ್ನಾಗಿಟ್ಟಿರ್ಲಿ. ಆ ಚೆನ್ನಾಗಿಟ್ಟಿರುವಾಗ ನಮ್ಮ ಬಾಸ್ ಆಚೆ ಬಂದ್ಬಿಟ್ಟು ಇವ್ರು ಮಾಡಿರೋ ತಪ್ಪು ಅಂತ ಗೊತ್ತಾದಾಗ ಅವ್ರಿಗೆ ಅವ್ರಿಗೆ ಪ್ರಾಯಶ್ ಪ್ರಾಯಶ್ಚಿತ್ತ ಆಗುತ್ತಲ್ಲ, ಆ ಟ ಅದನ್ನ ನಾವು ಕಣ್ಣಾರೆ ನೋಡೋ ಥರ ಶಕ್ತಿ ಕೊಡ್ಲಿ.